ಒಂದು ನ್ಯಾಷನಲ್ ಹೈವೇ, ಎರಡನೇದು PW ನಮ್ಮ ಮಾರ್ಕೆಟ್ ರಸ್ತೆ. ಇದು ಹಿಂದೆ ಮಳೆ ಬಂದುಬಿಟ್ಟು ಕಂಟಿನ್ಯೂ ಮಳೆ ಆಯಿತು, ಈಗ ಏನು ಮಾಡಲಿಕ್ಕಾಗದೆ ನಿಲ್ಲಿಸಿದ್ದೀವಿ. ಈಗ ತಕ್ಷಣ ನಮಗೆ ಇನ್ನೊಂದು 2-3 ತಿಂಗಳೊಳಗೆ ಹೈವೇ ರಸ್ತೆನೂ ಕ್ಲಿಯರ್ ಆಗಬೇಕು ಮತ್ತು ಮಾರ್ಕೆಟ್ ರಸ್ತೆನೂ ಈಗಾಗಲೇ ಹೊಡಿಲಿಕ್ಕೆ ಟೆಂಡರ್ ಆಗಿದೆ. ಈಗ ಅವನು ಯಾರೋ ಸಂತೋಷ ಅನ್ನೋವನಂತೆ ಬಹುಶಃ ಇನ್ನೊಂದು ವಾರದಲ್ಲಿ ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕಾಗಿ ಇವತ್ತು ಭಾಳ ಪ್ರಮುಖವಾಗಿ ಇರುವಂಥದ್ದು ಇವತ್ತು ಚರ್ಚೆ ಮಾಡಿ ತೊಗೊಂಡಿದ್ದೀನಿ. ಆದಷ್ಟು ಬೇಗ ಆಗಬೇಕಂತೇಳಿ ಈಗಾಗಲೇ ಅದು ಜವಾಬ್ದಾರಿಯನ್ನು ನಮ್ಮ ರಮೇಶ್ ಅವರು ಹೊತ್ಕೊಂಡಿದ್ದಾರೆ. ಆದಷ್ಟು ಬೇಗ ಮಾಡಬೇಕಂತಾಗಿದೆ. ಯಾಕಂದರೆ ಪ್ರವಾಸಿಗರು ಸಾಗರಕ್ಕೆ ತುಂಬ ಜನ ಬರ್ತಾಯಿದ್ದಾರೆ ಇತ್ತೀಚೆಗೆ. ಅದಕ್ಕೋಸ್ಕರ ಈ ಹೈವೇ ರಸ್ತೆಗಳು ನಮ್ಮ ಮಾರ್ಕೆಟ್ ರಸ್ತೆ ಎರಡೂ ಆಗಬೇಕು ಅನ್ನೋದು ಒಂದು. ಅದ್ರ ಜೊತೆಗೆ ನಾವು ಇವತ್ತು ಭಾಳಷ್ಟು ಮಳೆಯಲ್ಲಿ ಈ ವರ್ಷ ಮಳೆ ಅಂದರೆ ಮೇ 18ರಿಂದ ಶುರುವಾಗಿದ್ದು ಮೊನ್ನೆವರೆಗೆ ನಿಂತಿದೆ. ಅಂದರೆ ಕಣ್ಣು ಬಿಟ್ಟರೂ ಮಳೆ ಶುರುವಾಗಿದೆ. ಅಂದರೆ ಇಷ್ಟೊಂದು ಮಳೆ, ಇಷ್ಟೊಂದು ನೀರು ಜೋಗದಿಂದ ಹೊರಗೆ ಬಿಟ್ಟಿದ್ದು ಡ್ಯಾಮಿಂದ ನೋಡಿದಿರಲ್ಲ, ನೀರು ಅಂದರೆ ಯಥೇಚ್ಛವಾಗಿ ಹೊನ್ನಾವರಕ್ಕೆ ಹೋಯ್ತು ಈ ವರ್ಷ. ಅಂದರೆ ಅಷ್ಟು ಮಳೆ ಆಗಿದೆ ಇವತ್ತು, ಭಾರಿ ಮಳೆ ಈ ವರ್ಷ. ಹತ್ತತ್ರ 30 ವರ್ಷದ ಮಳೆ ಆಗಿದೆ ಅಂತೆಲ್ಲ ಹೇಳ್ತಾರೆ ಒಂದು ಆಗಿರೋದು. ಅದರಿಂದ ಏನಾಗಿದೆ, ಭಾಳಷ್ಟು ZP ರಸ್ತೆಗಳು ಮತ್ತು ನಮ್ಮೆಲ್ಲ ರಸ್ತೆಗಳು ಹೊಂಡ ಬಿದ್ದೋಗಿದೆ, ಸ್ವಲ್ಪ ಹಾಳಾಗೋಗಿದೆ, ಕಿತ್ತೋಗಿದ್ದಾವೆ. ಯಾಕಂದರೆ ಸಹಜವಾಗಿ ಜಲ ಜಾಸ್ತಿ ಬಂತು ಈ ಸರಿ. ಅಂದರೆ ನೀರು ಭಾಳ ಹೆಚ್ಚಾಗಿದ್ದರಿಂದ ಜಲ ಜಾಸ್ತಿಯಾಗಿ ಹೋಗಿದೆ. ಕೆಲವರೆಲ್ಲ ಫೇಸ್ಬುಕ್ಕಲ್ಲಿ ಇದರಲ್ಲಿ ನಮ್ಮ ರಸ್ತೆ ಹೊಂಡ ಬಿದ್ದಿದೆ, ಹೆಂಗೆ ಆಗಿದೆ ಅಂತ ಹೇಳೋದು ಸಹಜ ಹೇಳ್ತಾರೆ. ಆದರೆ ನಾವು ಏನು ಮಾಡೋಕ್ಕೂ ಬರೋಲ್ಲ. ನಾವೊಂದಿಷ್ಟು ಗುಂಡಿಯೆಲ್ಲ ಮುಚ್ಚಿದ್ದೀವಿ ಆ ಸಂದರ್ಭದಲ್ಲಿ, ಆದರೆ ಅದು ನಿಲ್ಲಲ್ಲ, ಅದು ಯಾವುದೇ ಕಾರಣಕ್ಕೂ ನಿಂತಿಲ್ಲ. ಈಗಾಗಲೇ ಅವರಿಗೆಲ್ಲರಿಗೂ ಕರೆದು ಮಾತಾಡಿದ್ದೀನಿ, ಎಲ್ಲವಕ್ಕೂ ವ್ಯವಸ್ಥೆ ಇದೆ. ಯಾವ ರಸ್ತೆಗಳು ಹಾಳಾಗಿದೆ ಅವಕ್ಕೆಲ್ಲವಕ್ಕೂ ಒಂದು ರೀಚ್ ಇದೆ, ಇಲ್ಲಿಂದ ಇಷ್ಟುವರೆಗೆ ತಗೊಳ್ಳೋಕ್ಕಂಥ ಅವಕಾಶ ಇದೆ. ಅವಷ್ಟೂ ನಾವು ತಗೊಳ್ಳಿಕ್ಕೆ ಈಗಾಗಲೇ ಒಂದು 50 ಕಿಲೋಮೀಟ್ರ್ವರೆಗೂ ತಗೊಳ್ಳಿಕ್ಕೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಯಾವುದೇ ಹೊಂಡ ಗುಂಡಿನ ನಾವು ನಿಲ್ಲಿಸುವಂಥ ಪ್ರಶ್ನೆ ಇಲ್ಲ, ಅದನ್ನು ಮಾಡ್ತೀವಿ. ಆಮೇಲೆ ಈ ವರ್ಷ ಯಾವ ರಸ್ತೆಗಳು ಹಾಳಾಗಿದೆ ಮಾತಾಡಿ, ಯಾವ ರಸ್ತೆಗಳು ಹಾಳಾಗಿದೆ ಆ ರಸ್ತೆಗೆ ಸಂಪೂರ್ಣ ದುಡ್ಡು ಬಿಟ್ಟಿದ್ದೀವಿ ಸರಿ. ಈಗ ನೋಡಿ, ಈಗ ನಮಗೆ ದುಡ್ಡು ಈಗ ಇದರಲ್ಲಿ ಬಂದಿದೆ, ಯಾವುದು SHDPಯಲ್ಲಿ ಸ್ಟೇಟ್ ಹೈವೇ ಇದರಲ್ಲಿ ಸುಮಾರು 25 ಕೋಟಿ ರೂಪಾಯಿ ಬಂದಿದೆ. ಅದರಲ್ಲಿ ಇವತ್ತು ಈಗ ಏನು ರೀಚ್ಗಳಿದಾವೋ ಅವೆಲ್ಲವನ್ನು ಕೆಲವನ್ನು ಮುಗಿಸ್ಲಿಕ್ಕೆ ನಮಗೆ ಹಣವನ್ನು ಕೊಡಲಿಕ್ಕೆ ಅವಕಾಶ ಇದೆ. ಮತ್ತು 50 ಕೋಟಿಯಲ್ಲೂ ಸಹ ನಾವು ದುಡ್ಡು ಕೊಡಲಿಕ್ಕೆ ಅವಕಾಶ ಇದೆ, ರಾಜ್ಯ ಸರ್ಕಾರ ಕೊಟ್ಟಿರೋದ್ರಲ್ಲೂ ಇದೆ. ಹಾಗಾಗಿ ಇದನ್ನು ಇಡೀ ನಮ್ಮ ಎರಡೂ ತಾಲೂಕಿನಲ್ಲೂ ಸಹ ಯಾವುದೇ ರಸ್ತೆಗಳಿಗೆ ಬ್ಯಾಲೆನ್ಸ್ ಇರುವಂಥದ್ದು ಆಗಬಾರ್ದು ಅನ್ನೋ ರೀತಿಯಲ್ಲಿ ಇವತ್ತು ಚರ್ಚೆ ಮಾಡಿದ್ದೀನಿ. ಅಷ್ಟು ರಸ್ತೆಗಳು ಸಹ ನಾನು ರೆಡಿ ಮಾಡಿಕೊಡ್ಬೇಕನ್ನೋದು ಈಗ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಇಟ್ಟಿದ್ದೀವಿ. ಅದಕ್ಕೆ ಹಣವೂ ಇದೆ ಮತ್ತು ಕೆಲಸನೂ ಮಾಡಲಿಕ್ಕೆ ನಾವು ಮುಂದೆ ಇನ್ನೊಂದು ತಿಂಗಳ ಹೋಗಬೇಕು, ಇನ್ನೂ ಒಂದೂವರೆ ತಿಂಗಳ ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಆಗಬೇಕು. ಯಾಕಂದರೆ ಮಳೆ ಹೇಳೋಕ್ಕಾಗಲ್ಲ, ಒಂದೊಂದು ಸರಿ ಕಂಟಿನ್ಯೂ ಬಂದುಬಿಡುತ್ತೆ. ಅದರಿಂದ ಆಗಿದೆ.
ಪ್ರಗತಿ ಪಥ 30
ಆಮೇಲೆ ಪ್ರಗತಿ ಪಥ ರಸ್ತೆ 30 ಕಿಲೋಮೀಟ್ರ್ ಆಗಿದೆ, ಅದಕ್ಕೂ ಸಹ 20 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದು ಈಗಾಗಲೇ ಟೆಂಡರ್ ಶುರುವಾಗ್ತಾ ಇದೆ. ಅದನ್ನು ಸಹ ಮುಂದಿನ ಹಂತದಲ್ಲಿ ಒಳ್ಳೆ PMJC ಬರ್ತಾ ಇಲ್ಲ ಈಗ. ನಿಮ್ಗೆ ಗೊತ್ತಿದೆ, 2 ವರ್ಷ ಆಯಿತು ನಾವು ಸರ್ಕಾರ ಬಂದಾಗಿಂದ ಒಂದೇ ಒಂದು PMJC ರಸ್ತೆಯನ್ನು ಕೇಂದ್ರ ಮತ್ತು MP ಅವರು ಕೊಡಲಿಲ್ಲ. ಇವತ್ತಿಗೂ ಅದು ದುಡ್ಡು ಬರಲಿಲ್ಲ. ಅವರಿದ್ದಾಗ ಬಂದಿತ್ತು, ಅಂದರೆ ನಾವಿದ್ದಾಗ ಬರಲಿಲ್ಲ. ಅಂದರೆ ಈಗ ರಾಜ್ಯ ಸರ್ಕಾರ ಧೋರಣೆಗಳು ಗೊತ್ತಾಗುತ್ತೆ ಇಲ್ಲಿ. ಪರವಾಗಿಲ್ಲ, ಅವರು ಕೊಟ್ಟಿಲ್ಲ ಅಂತೇಳಿ ನಾವೇನು ಕಣ್ಣು ಮುಚ್ಚಿ ಕೂತ್ಕೊಳ್ಳಲ್ಲ. ನಮ್ಮ ಹತ್ರ ದುಡ್ಡಿದೆ, ನಿಮ್ಮದೇನು ನಂಬ್ಕೊಂಡಿರೋಲ್ಲ, ನಮ್ಮ ಕೇಂದ್ರ ಸರ್ಕಾರದೇ ನಂಬ್ಕೊಳ್ಳಲ್ಲ. ನಮ್ಮದೇ ಆದಂಥ ಪ್ರಗತಿ ಪಥವನ್ನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಮತ್ತು ನಮ್ಮ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಸಹ ಮಾಡಿಕೊಟ್ಟಿದ್ದಾರೆ. ಆ 20 ರಸ್ತೆ ನಮಗೆ ತುಂಬ ಭಾಳ ಚೆನ್ನಾಗಾಗುತ್ತೆ. ಒಳ್ಳೆ PMJC ರಸ್ತೆಯ ರೀತಿಯಲ್ಲಿ ಉತ್ತಮ ರಸ್ತೆ, ಗುಣಮಟ್ಟದ ರಸ್ತೆಗಳನ್ನು ಅವರು ಕೊಟ್ಟಿದ್ದಾರೆ 20 ಕೋಟಿ. MIಯಿಂದ ಮತ್ತೆ ಈ ಸರಿ ಮತ್ತೆ ನಮಗೆ ಹೋದ ಸರಿ ಹಿಂದಿನ ಸರಿ 14 ಕೋಟಿ ಬಂದಿತ್ತು, ಈ ಸರಿ 10 ಕೋಟಿ 80-90 ಲಕ್ಷ ಬಂದಿದೆ. 11 ಕೋಟಿ ಹತ್ತತ್ರ ರೂಪಾಯಿ ಬಂದಿದೆ ಮೊನ್ನೆ. ಮತ್ತೆ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳು. ಅದು ಭಾಳ ಪ್ರಮುಖವಾಗಿ ಈ ಸರಿ ಮಳೆಗಾಲದಲ್ಲೆಲ್ಲ ಚಾನಲ್ಗಳೆಲ್ಲ ಕೊರೆದು ಹೋಗಿದೆ. ಆ ಕೊರೆದು ಹೋಗಿದ್ದರಿಂದ ಅದನ್ನು ಇವತ್ತು ರಿಪೇರಿ ಮಾಡುವಂಥ ದೃಷ್ಟಿಯಲ್ಲಿ ಮತ್ತು ಮೊನ್ನೆ ಆಚಾಪುರ ಕೆರೆಯಲ್ಲಿ ಒಂದು ದುಂಬ ಬಿದ್ದು ಮೊನ್ನೆ ಭಾಳ ಡ್ಯಾಮೇಜ್ ಆಗುವಂಥ ಪರಿಸ್ಥಿತಿಯಲ್ಲಿತ್ತು. ಆನಂತರ ನಮ್ಮ MIR ಕರೆದು ರಮೇಶ್ ಅವರೆಲ್ಲ ನಿಂತ್ಕೊಂಡು ಅಲ್ಲೊಂದು ಮಧ್ಯದ ಗ್ರಾಮಸ್ಥರೆಲ್ಲ ಸೇರಿ ಮಧ್ಯದಲ್ಲಿ ಒಡೆದು ಬಿಟ್ಟು ಇದು ಮಾಡಿ ಅದನ್ನು ರೆಡಿ ಮಾಡಿದ್ದಾರೆ, ತಾತ್ಕಾಲಿಕವಾಗಿ ರೆಡಿ ಮಾಡಿದ್ದಾರೆ. ಅದರಿಂದ ಅದಕ್ಕೂ ಬೇಕಂತ ಹೇಳಿ ಹೇಳಿದ್ದಕ್ಕೆ ಅದಕ್ಕೊಂದು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಒಟ್ಟಿನಲ್ಲಿ ಕೆರೆಗಳಿಗೆ ಮತ್ತು ಚಾನಲ್ಗಳಿಗೆ ಅದು ಬಂದಿದೆ. ಆಮೇಲೆ ನಮ್ಮ ಸಾಗರದ ನೆಹರು ರಸ್ತೆ, ನೆಹರು ಬಡಾವಣೆಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಒಂದು ಚಾನಲ್ ಹೋಗ್ತಾ ಇದೆ, ಆನೆಂಬಿ. ಅದು ಭಾಳ ವರ್ಷದಿಂದ ನನ್ನ ಗಮನಕ್ಕೂ ಬಂದಿತ್ತು. ಅಷ್ಟು ದುಡ್ಡು ಹಾಕೋಕೆ ಆವಾಗೆಲ್ಲ ನಮ್ಗೆ ಇರಲಿಲ್ಲ. ಈ ಸರಿ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ, ನೋಡೋಣ ಅಂತೇಳಿ. ಆ 10 ಕೋಟಿ ರೂಪಾಯಿನ ಈಗಾಗಲೇ ನಾಳೆಯಿಂದ ಸರ್ವೆ ಮಾಡ್ತಾರೆ, ಎಲ್ಲಿ ಮಾಡಬೇಕು ಏನು ಮಾಡ್ಬೇಕಂತ. ಎಷ್ಟಾಗುತ್ತೆ ಅಷ್ಟನ್ನು 10 ಕೋಟಿಯಲ್ಲಿ ಮಾಡ್ತೀವಿ. ಅದು ಮುಂದಿನ ಭಾಗವಾಗಿ ಸಾಕಾಗಿಲ್ಲ ಅಂದರೆ ಇನ್ನು ಎಷ್ಟು ಬೇಕು ಅಷ್ಟು ಅಮೌಂಟನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಸಾರಿ ನಮ್ಗೆ 60 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಿಮ್ಗೆ ನೆನಪಿಡಬೇಕು, 60 ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ಆಗಿ ಕೊಟ್ಟಿದ್ದಾರೆ ಉಪಮುಖ್ಯಮಂತ್ರಿಗಳು. ಇಡೀ ನಮ್ಮ ತಾಲೂಕಿನ 2 ತಾಲೂಕಿನ ಸೇತುವೆಗಳು 234 ಸೇತುವೆಗಳು ಕೊಟ್ಟಿದ್ದು. ಇದು ದಾಖಲೆ. ಇದು ನನ್ನ ಜೀವಮಾನದಲ್ಲಿ ನಾನು ಕೊಡೋಕ್ಕಾಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಒಂದು ವರ್ಷಕ್ಕೆ ನಮಗೆ 3-4 ಸೇತುವೆ ಬರ್ತಿತ್ತು ಅಷ್ಟೇ. ಅದು ಇವತ್ತು 234 ಸೇತುವೆಯನ್ನು ಇಡೀ ತಾಲೂಕಿನ ಜನರಿಗೆ ಕೊಟ್ಟು ಮತ್ತು 10 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಆ ಚಾನಲಿಗೆ ಬೇರೆ ಕೊಟ್ಟಿದ್ದಾರೆ. ಒಟ್ಟು 60 ಕೋಟಿ ರೂಪಾಯಿನ ಕೊಡ್ತಿದ್ದಾರೆ. ಅದರಿಂದ ಅದನ್ನು ಸಹ ನಾವು ಇವತ್ತು ಇಡೀ ಇದನ್ನು ರೆಡಿ ಮಾಡಿ ಇವತ್ತು ಚಾನಲನ್ನು ಶುರು ಮಾಡ್ತೀವಿ. ಅದನ್ನು ಶುರು ಮಾಡಲಿಕ್ಕೆ ಅವಕಾಶ ಇದೆ ನಮಗೆ ಇವತ್ತು. ಹಾಗಾಗಿ ಎಲ್ಲ ವ್ಯವಸ್ಥೆಯಲ್ಲೂ ಸಹ ಮಾಡಲಿಕ್ಕೆ ಅವಕಾಶ ಇದೆ. ಈಗ ಸಾಗರದಲ್ಲೂ ಕೆಲವು ರಸ್ತೆಗಳು ಏನು ಮಾಡಬೇಕಾಗಿತ್ತು, ಅದು ಬಾಕಿ ಉಳಿದಿತ್ತು ನಮ್ಮ ನಗರಸಭೆದು. ಅದು ಮಳೆ ಅಂತ ನಿಲ್ಲಿಸಿದ್ವಿ, ಅದನ್ನು ಸಹ ಮುಂದಿನ ಭಾಗದಲ್ಲಿ ನಾವು ತಗೊಳ್ತೀವಿ. ಮಾರಿಗುಡಿ ರಸ್ತೆ ಜಾತ್ರೆ ಬೇರೆ ಆಗ್ತಾಯಿದೆ, ಅದಕ್ಕೆ ಅಗಲೀಕರಣ ಮಾಡಬೇಕು, ಅದೆಲ್ಲ ತಗ್ಸ್ಬೇಕು ಅನ್ನೋದು ಒಂದಿದೆ. ಬಹುಶಃ ನಾಳೆ ನಾಡ್ದಲ್ಲೇ ಶುರು ಮಾಡೋಕ್ಕೆ ಅದಕ್ಕೂ ಸಹ ಬಂದು ನೋಡಿ, ಅಂದರೆ ಇದು ಮಾಡಬೇಕು, ಏನದು ಬಾಕ್ಸ್ ಚರಂಡಿ, ಏನದು ಸ್ಲ್ಯಾಬ್ ಹಾಕ್ಸ್ಬೇಕದು. ಈ ಜಾತ್ರೆ ಬರೋದ್ರಿಂದ ಅಲ್ಲಿ ಜಾತ್ರೆ ಇದು ದೇವಸ್ಥಾನ ಎದುರುಗಡೆ ಫುಲ್ ಅಲ್ಲಿವರೆಗೆ ನಮ್ಮ ಹೊಸ BH ರೋಡ್ವರೆಗೂ ಅದು ಸ್ವಲ್ಪ ಇದು ಮಾಡಬೇಕಂತ ಹಾಳಾಗೋಗಿದೆ ಅದು, ಅದನ್ನು ಮಾಡಿಸ್ಬೇಕು ಅಂತ ಇದೆ. ಯಾಕಂದರೆ ಜಾತ್ರೆಯಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಅದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಸಾಗರದ ಸಭಾಭವನ, ಎಂಥ ಸಭಾಭವನ, ಟ್ಯಾಗೂರ್ ಸಭಾಭವನ, ಅಧಿಕಾರಿಗಳು ಒಂದು ವರ್ಷದಿಂದ ಅದರ ಹಂಗೆ ಬರಲ್ಲ, ಹಿಂಗೆ ಬರಲ್ಲ, ಹಂಗಾಗಲ್ಲ, ಆ ದುಡ್ಡಾಗಲ್ಲ, ಈ ದುಡ್ಡಾಗಲ್ಲ ಅಂತ ಹೇಳಿ ಮೊನ್ನೆಯಿಂದ ಸ್ವಲ್ಪ ಆಗದ ಮಾಡೋದು, ವಾಪಸ್ ತರೋದು, ವಾಪಸ್ ತರೋದು ಮಾಡಿ ಕಳಿಸಿದ್ದಾರೆ.
ಟ್ಯಾಗೂರ್ ಸಭಾಭವನ.
ಈಗ ಅದಕ್ಕೊಂದು ಹಂತ ತಂದಿದ್ದೀವಿ. ಈಗ ಅದು ನಾವು ಹೇಳಿದ್ದೇವೆ ಅವ್ರಿಗೆ, ನೀವು ಮಾರೋ ದುಡ್ಡು ನೀವೇ ಕೊಡಬೇಡಿ, ದುಡ್ಡು ನಮ್ಮ ಹತ್ರ ಇದೆ, ನೀವು ಯಾಕೆ ಅದೊಂದು ಒಂದು ಇದು ಮಾಡೋಕ್ಕೆ ಕೊಡಲಿಕ್ಕೆ, ಆದೇಶ ಕೊಡಲಿಕ್ಕೆ ಇಷ್ಟೆಲ್ಲ ಸದಸ್ಯ ಇದ್ದಾರೆ ಅಂತೇಳಿ ಗಲಾಟೆ ಮಾಡಿ ಬಂದಿದ್ದೀವಿ. ಈಗಾಗಲೇ ಅದು ನಾಡ್ದು ಅದನ್ನು ಮಾಡ್ತಾರೆ, ಅದಾದಮೇಲೆ ಅದು ಶುರು ಮಾಡ್ತೀವಿ ಅದು. ಆಮೇಲೆ ಮಾರ್ಕೆಟಲ್ಲಿ ಹೇಳಿದ್ದೀರಿ ನೀವು. ಆನಂತರ ಸಾಗರದಲ್ಲಿ ಫುಡ್ ಕೋರ್ಟ್ ಈಗಾಗಲೇ ಟೆಂಡರ್ ಆಗಿದೆ. ಫುಡ್ ಕೋರ್ಟಿನ ಎಲ್ಲ ಭಾಗದಲ್ಲೂ ಫುಡ್ ಕೋರ್ಟ್ ಮಾಡಬೇಕನ್ನೋದು ಏನಿದೆ ಅದನ್ನು ಭಾಳ ಸುಂದರವಾಗಿ ಮಾಡಿಕೊಡ್ಬೇಕನ್ನೋದಕ್ಕೆ ಈಗಾಗಲೇ ರೆಡಿ ಮಾಡಿದ್ದೀನಿ. ದುಡ್ಡು ಸಾಕಾಗಲ್ಲ ಅಂದರೆ ನಮ್ಮ ಹತ್ರ 50 ಕೋಟಿ ರೂಪಾಯಲ್ಲೂ ಸಹ ಕೊಡೋಕ್ಕೆ ಅವಕಾಶ ಇದೆ. ನಮ್ಮ ಗ್ರ್ಯಾಂಟನ್ನು ಕೊಡೋಕ್ಕೆ ಇವತ್ತು ನಗರಸಭೆಯಲ್ಲಿ ಅವಕಾಶ ಇದೆ. ಅಲ್ಲಿಗೂ ಸಹ ನಾವು ಅದೇ ಅಗತ್ಯ ಬಿದ್ದರೆ ನಾವು ಕೊಡ್ತೀವಿ. ಅದ್ರ ಜೊತೆಗೆ ಬಸ್ ಸ್ಟ್ಯಾಂಡಿಗೆ 1 ಕೋಟಿ ರೂಪಾಯಿ ಬಂದಿದೆ ನಮಗೆ. ಅಂದರೆ ಇದು ಡಲ್ಟ್ ಯೋಜನೆ ಒಂದೇ ಎಷ್ಟು ಬಂದಿದೆ, ಸಾರಿ, ಡಲ್ಟ್ ಯೋಜನೆಗೆ ಬಸ್ ಸ್ಟ್ಯಾಂಡು, ನಮ್ಮ ಹಿಂದಿನ KSRTC bus stand ಇದೆಯಲ್ಲ, ಅದನ್ನು ಮಾದರಿ ಮಾಡಲಿಕ್ಕಾಗಿ 4 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ.
ಡಲ್ಟ್ ಯೋಜನೆ 4 ಕೋಟಿ
ಅದು ಸಹ ಈಗಾಗಲೇ ಸ್ಯಾಂಕ್ಷನ್ ಆಗಿ ಬರ್ತಾ ಇದೆ. ಅದು ಬಂದ ತಕ್ಷಣವೇ ಅದನ್ನು ಸಹ ಒಂದು ಹೊಸ ಮಾದರಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನು ಮಾಡ್ತಾ ಇದ್ದೀವಿ.
ಹಾಸ್ಪಿಟಲ್.
ಇನ್ನು ಹಾಸ್ಪಿಟ್ಲಿಂದು ಅಪ್ಗ್ರೇಡ್ ಆಗೋಗಿದೆ. ಇನ್ನೇನು ಹಣಕಾಸು ಬಿಡುಗಡೆ ಆಗಬೇಕು. ಸಂಪುಟದಲ್ಲಿ ಈಗಾಗಲೇ ಇದಾಗಿದೆ, ಹೋಗಿದೆ, ಸಂಪುಟ ಇದಕ್ಕೆ ಹೋಗಿದೆ.
ನೆಕ್ಸ್ಟ್ ವೀಕ್ ಹೋಗುತ್ತೆ.
ಅಲ್ಲಿ ಆಗಿಬಿಟ್ರೆ ಸುಮಾರು ಹತ್ತತ್ರ 100 ಚಿಲ್ಲರೆ ಇರ್ಬೋದು, ಹತ್ತತ್ರ 134 ಕೋಟಿ ಏನೋ ಅಂತ ಹೇಳ್ತಿದ್ರು, ಅಷ್ಟುವರೆಗೆ ಬರೋ ಚಾನ್ಸಸ್ ಇದೆ. ಇದು ನಿಜವಾಗಲೂ ಸಾಗರದ ಜನರಿಗೆ ಸಿಕ್ಕಿರುವ ಒಂದು ದೊಡ್ಡ ಕೊಡುಗೆ ಅಂತ ನಾನು ತಿಳ್ಕೊಂಡಿದ್ದೆ. ನನ್ನ ಕನಸಿತ್ತು ಇದು, ಸಾಗರ ಆಸ್ಪತ್ರೆಯನ್ನು ಅಪ್ಗ್ರೇಡ್ ಮಾಡಬೇಕು, ಇಲ್ಲಿ ಸಾರ್ವಜನಿಕರಿಗೆ ಬಡವರಿಗೆ ಎಲ್ಲ ಸೌಕರ್ಯ ಕೊಡಬೇಕನ್ನೋದು ನಂದಿತ್ತು. ಅದನ್ನು ದಿನೇಶ್ ಗುಂಡೂರಾವ್ ಅವರು ನೆರವೇರಿಸ್ಕೊಡ್ತಾರೆ, ಮುಖ್ಯಮಂತ್ರಿಗಳು ನೆರವೇರಿಸ್ಕೊಡ್ತಾ ಇದ್ದಾರೆ. ಅದು ಇವತ್ತು ಇನ್ನೇನು ಸ್ಯಾಂಕ್ಷನ್ ಹಂತದಲ್ಲಿ ಹೋದರೆ ಖಂಡಿತ ಅದು ಕ್ಲಿಯರ್. ಕುಡಿಯೋ ನೀರು ಯೋಜನೆ 24x7, ಆಮೇಲೆ ಕಾರ್ಗಲ್ಲಲ್ಲೂ ಸಹ 24x7, ಅಲ್ಲೂ ಸಹ ಅಮೃತ್ ಯೋಜನೆ ಅಂತೇಳಿ ಅಲ್ಲೂ ಬಿಡುಗಡೆ ಆಗಿದೆ. ಮತ್ತು ಹೊಸನಗರ ಪಟ್ಟಣ ಪಂಚಾಯತ್ಗೂ ಬಿಡುಗಡೆ ಆಗಿದೆ. ಒಟ್ಟಿನಲ್ಲಿ ಎಲ್ಲ ಇದರಲ್ಲೂ ಸಹ ಯಾವುದೇ ಕೊರತೆ ಇಲ್ಲದಂಗೆ ಸಹ ಇಡೀ ನಮ್ಮ ತಾಲೂಕಿನ ಅಭಿವೃದ್ಧಿಯಲ್ಲಿ ಒಂದು ಹೊಸ ದಾಖಲೆ ಮಾಡೋ ರೀತಿಯಲ್ಲಿ ಕೆಲಸ ಮಾಡಬೇಕನ್ನೋದಿದೆ. ಖಂಡಿತ ಸಾಗರದ ಜನತೆಗೆ ಭರವಸೆ ಕೊಡ್ತೇನೆ, ಎಲ್ಲ ಅಭಿವೃದ್ಧಿಯನ್ನು ಮಾಡಿಕೊಡುವಂಥ ಕೆಲಸನ ಗೋಪಾಲಕೃಷ್ಣ ಬೇಳೂರು ಮಾಡ್ತಾನೆ, ನಮ್ಮ ಸರ್ಕಾರ ಮಾಡುತ್ತೆ. Thank you.
Thank you.